ನಾಳೆಯಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಬೆಳಗಾವಿಗೆ ಮುಖ್ಯಮಂತ್ರಿ siddaramaiah ಹೆಲಿಕಾಪ್ಟರ್ನಲ್ಲಿ ಆಗಮಿಸಿದ್ದಾರೆ. ಸುವರ್ಣಸೌಧದ ಹೆಲಿಪ್ಯಾಡ್ಗೆ ಆಗಮನ ಆಗಿದೆ. ಸಿಎಂಗೆ ಹೆಬ್ಬಾಳ್ಕರ್, ಆಸಿಫ್ ಶೇಠ್ ಸ್ವಾಗತ ಕೋರಿದ್ದಾರೆ. ಪೊಲೀಸ್ಗೆ ಪೊಲೀಸ್ ಗೌರವವನ್ನು ಸ್ವೀಕರಿಸಿದ್ದಾರೆ siddaramaiah. ಸಚಿವ ಜಾರ್ಜ್, ಎಚ್ ಸಿ ಮಹಾದೇವಪ್ಪ, ಕೃಷ್ಣ ಬೈರೇಗೌಡ ಇತರರು ಕೂಡ ಮುಖ್ಯಮಂತ್ರಿಗೆ ಸಾಥ್ ಕೊಟ್ಟಿದ್ದಾರೆ. ನಾಳೆಯಿಂದ ವಿಧಾನಮಂಡಲದ ಅಧಿವೇಶನ, ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ ಬೆಳಗಾವಿಯಲ್ಲಿ. ಹೀಗಾಗಿ ಅಧಿವೇಶನಕ್ಕೂ ಮುನ್ನಾ ದಿನ ಅಂದರೆ ಇವತ್ತು ಪ್ರಯಾಣವನ್ನು ಬೆಳೆಸಿದ್ದಾರೆ.
ಹಾಂ, ಬನ್ನಿರಿ ನೀವು ದೊಡ್ಡ.
ಮುಖ್ಯಮಂತ್ರಿಗಳು ಆಗಮಿಸಿದ ಈ ಸಂದರ್ಭದಲ್ಲಿ ಅವರ ಜೊತೆಗೆ ಕೃಷ್ಣ ಬೈರೇಗೌಡ ಇದ್ದಾರೆ, ಜಾರ್ಜ್ ಇದ್ದಾರೆ, ಎಚ್ ಸಿ ಮಹಾದೇವಪ್ಪ ಇದ್ದಾರೆ, ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ.
ಸರ್ ಸರ್
ಗಾರ್ಡ್ ಆಫ್ ಆನರ್ ಅಂದರೆ ಗೌರವ ವಂದನೆಯನ್ನು ಕೂಡ ಸ್ವೀಕರಿಸಿದ್ದಾರೆ ಮುಖ್ಯಮಂತ್ರಿಗಳು. ನಾಳೆಯಿಂದ ಆರಂಭವಾಗತ್ತೆ. ನಾಳೆಯಿಂದ ಕುತೂಹಲ ಇದೆ ಖಂಡಿತವಾಗಿಯೂ ಕೂಡ.
ಬನ್ನಿರಿ ನೀವು ದೊಡ್ಡ.
ಅನೇಕ ಬೆಳವಣಿಗೆಗಳು ಕೂಡ ನಡೆಯುತ್ತೆ. ಈ ಸಂದರ್ಭದಲ್ಲಿ ಅಲ್ಲಿನ ಜಿಲ್ಲಾಡಳಿತ ಅವರನ್ನು ಬರಮಾಡಿಕೊಂಡಿದೆ, ಜೊತೆಗೆ ಸಚಿವರು ಕೂಡ ಜೊತೆಗೆ ಇದ್ದಾರೆ.
ಏನಪ್ಪ ಎಷ್ಟು ಎಷ್ಟು ಸೌಂಡು.
ನಾಳೆಯಿಂದ ಇರ್ತೀನಿ, ನಾನು ಮಾತಾಡ್ತೀನಿ. ನಾಳೆಯಿಂದ ಇನ್ನೂ ಒಂದು ವಾರ ಇರ್ತೀನಿ. ನಾಳೆಯಿಂದ ಇರ್ತೀನಿ, ನಾನು ಮಾತಾಡ್ತೀನಿ. ನಾಳೆಯಿಂದ ಇನ್ನೂ ಒಂದು ವಾರ ಇರ್ತೀನಿ. ನಾಳೆಯಿಂದ ಇರ್ತೀನಿ.